ಗೆಳೆಯರೇ, ನಿಮಗೆ ಚರ್ಮ ರೋಗ ತೊಂದರೆಯೇ? ಚಿಂತಿಸಬೇಡಿ, ನಿಮಗಾಗಿ ಈ ವಿಡಿಯೋವನ್ನು ತಂದಿದ್ದೇನೆ, ಪೂರ್ತಿಯಾಗಿ ನೋಡಿ. ಚರ್ಮ ರೋಗ ಲಕ್ಷಣಗಳಾದ ತುರಿಕೆಗಳು, ಮೊಡವೆಗಳು, ಫಂಗಸ್ನಂತಹ ಚರ್ಮ ರೋಗಗಳು ಮತ್ತು ಗಜಕರ್ಣ, ಬಿಳುಪು ಮತ್ತು ಸಿರಿಯಾಸಿಸ್ನಂತಹ ಭಯಾನಕ ರೋಗಗಳು, ಸುಟ್ಟಗಾಯಗಳು ಮತ್ತು ಗಜಕರ್ಣದಂತಹ ಮಹಾ ಚರ್ಮ ರೋಗಗಳಿದ್ದರೆ ಇಲ್ಲಿದೆ ಪರಿಹಾರ. ನಮಸ್ಕಾರ Karnataka, ನಾವು ಇವಾಗ ಹೋಗ್ತಾ ಇದ್ದೀವಿ ಚಿಕ್ಕ ಬಾಗೇವಾಡಿ. ಇಲ್ಲಿಗೆ ಹೋಗಬೇಕಾದರೆ ಧಾರವಾಡದಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು belagavi ಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ.
ಇನ್ನು
ಬೈಲಹೊಂಗಲ ಮತ್ತು ಎಂ ಕೆ ಹುಬ್ಬಳ್ಳಿಯಿಂದ ಸುಮಾರು ಆರರಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ. ನಾವು ಇವಾಗ ಬಂದಿದ್ದೇವೆ ಪರಂಪರಾಗತ ಚರ್ಮರೋಗ ಆಯುರ್ವೇದ ಔಷಧಿ ಕೇಂದ್ರ ಚಿಕ್ಕ ಬಾಗೇವಾಡಿಗೆ. ಇಲ್ಲಿ ಎಲ್ಲ ತರಹದ ಚರ್ಮ ರೋಗಗಳಿಗೆ ayurvedic ಔಷಧ ಸಿಗುತ್ತದೆ. Doctor Shri K S Patil ಮತ್ತು ಡಾಕ್ಟರ್ ಸಿ ಕೆ ಪಾಟೀಲ್ ಅವರಿಂದ ಚರ್ಮ ರೋಗಕ್ಕೆ ಅನುಗುಣವಾಗಿ ಸರಿಯಾದ ಚಿಕಿತ್ಸೆ ದೊರೆಯುತ್ತದೆ. ನೀವು ಇಲ್ಲಿಗೆ ಬಂದು ಭೇಟಿ ಮಾಡಿ ನಿಮ್ಮ ಚರ್ಮದ ಯಾವುದೇ ತರಹದ ರೋಗಗಳಿಗೆ ಚಿಕಿತ್ಸೆಯನ್ನು ಪಡೆದುಕೊಳ್ಳಬಹುದಾಗಿದೆ. ಇಲ್ಲಿ ಔಷಧಿಯನ್ನು ಪಡೆದುಕೊಂಡ ಚರ್ಮ ರೋಗಿಗಳು ನೀಡಲಾದ ಪಥ್ಯಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಅಂದರೆ ಬದನೆಕಾಯಿ, ಬಟಾಟೆ, ಕುಂಬಳಕಾಯಿ ಮತ್ತು ಗಿನ್ನ, ಗೆಣಸು ಮತ್ತು ಚಿಕನ್, ಮೀನು ಮತ್ತು ದನದ ಮಾಂಸವನ್ನು ಸೇವಿಸಬಾರದು. ಮತ್ತು ಕಡಲೆ ಹಿಟ್ಟಿನಿಂದ ಮಾಡಲಾದ ಬಜ್ಜಿ, ಮಿರ್ಚಿ, ಮೈಸೂರು ಪಾಕ್ ಮತ್ತು ಹೋಳಿಗೆ ಮುಂತಾದವುಗಳನ್ನು ಸೇವಿಸಬಾರದು. ಮತ್ತು ಸಿಗರೇಟ್, ಗುಟ್ಕಾ, ತಂಬಾಕು, ಪಾನ್ ಮಸಾಲೆ ಮುಂತಾದವುಗಳನ್ನು ಸೇವಿಸಬಾರದು. ಸ್ನಾನಕ್ಕೆ ಸಾಬೂನನ್ನು ಬಳಸದೆ ಜೋಳದ ಹಿಟ್ಟನ್ನು ಬಳಸುವುದು ಸೂಕ್ತವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕಾಣುತ್ತಿರುವ ನಂಬರನ್ನು ಸಂಪರ್ಕಿಸಬಹುದಾಗಿದೆ. ಧನ್ಯವಾದಗಳು, ನಮಸ್ಕಾರ.